Hi everyone, ಇವತ್ತಿನ ನನ್ನ ಹೊಸ ಕಾನ್ಸೆಪ್ಟ್ ಏನು ಅಂತ ಹೇಳಿದರೆ, ಇವಾಗ ಡಿಸೆಂಬರ್ ಮಂತ್ ಅಲ್ವಾ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗಿತಾ ಬರ್ತಿದೆ. ಇನ್ನೇನು ಕೆಲವೇ ಕೆಲವು ದಿವಸದಲ್ಲಿ ನಾವು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಜಾಸ್ತಿಯಾಗಿ ಎಲ್ಲರೂ ಏನು ಯೋಚನೆ ಮಾಡ್ತಾರೆ ಅಂತ ಹೇಳಿದರೆ, ಈ ವರ್ಷದಲ್ಲಿ ನನಗೆ ಆಗಿರುವಂತಹ ಕೆಟ್ಟ ಘಟನೆ ಇರ್ಬೋದು ಅಥವಾ ನಾನು ಮಾಡಿರುವಂತಹ ಏನೇ ಕೆಟ್ಟ ಕಾರ್ಯ ಇರಬಹುದು, ಮುಂದಿನ ವರ್ಷ ನನಗೆ ಈ ಥರ ಆಗಬಾರ್ದು ಅಥವಾ ನಾನು ಆ ಥರ ಮಾಡಬಾರ್ದು ಅನ್ನುವಂತಹ ಮೈಂಡ್ ಸೆಟ್ಟನ್ನು ಎಲ್ಲರೂ ಇಟ್ಕೊಂಡಿರ್ತಾರೆ. ಇನ್ನು ಕೆಲವರಿಗೆ ಈ ವರ್ಷದಲ್ಲಿ ಮರಿಲಿಕ್ಕೇ ಆಗದಿರುವಂತಹ ಕೆಲವು ಇನ್ಸಿಡೆಂಟ್ಗಳು, ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಅವರ ಲೈಫಲ್ಲಿ ಆಗಿರ್ತದೆ. ಸೊ ಅಂತಹ ಇನ್ಸಿಡೆಂಟನ್ನು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಬಹುದು. ಪಾಸಿಟಿವ್ ಇಂಟಿ ಇನ್ಸಿಡೆಂಟ್ ಅಂತ ಹೇಳಿದರೆ, ಇಲ್ಲಿ ಕೆಲವರಿಗೆ ಒಳ್ಳೆ ಕೆಲಸ ಸಿಕ್ಕಿರಬಹುದು, ಇನ್ನು ಕೆಲವರು ಮನೆ ಮಾಡಬೇಕು ಅಂತ ತುಂಬ ತುಂಬ ತುಂಬಾ ಕಷ್ಟಪಟ್ಟು ಅವರ ಆಸೆನೂ ಅವರ ಕನಸು ಕೂಡ ನನಸಾಗಿರಬಹುದು. ಇನ್ನು ನೆಗೆಟಿವ್ ನೆಗೆಟಿವ್ ಇನ್ಸಿಡೆಂಟ್ ಅಂತ ಹೇಳಿದರೆ, ಕೆಲವರದು ಫಾರ್ ಎಕ್ಸಾಂಪಲ್ ಲವ್ ಫೇಲ್ಯೂರ್ ಆಗಿರಬಹುದು, ಜಾಸ್ತಿಯಾಗಿ ಯಂಗ್ಸ್ಟರ್ಸಲ್ಲಿ ಅದೇ ಪ್ರಾಬ್ಲಮ್ಸ್ ಇರೋದು, ಮತ್ತು ಸಡನ್ ಡೆತ್ ಆಗಿರಬಹುದು, ಹೀಗೆ ತುಂಬ ಮುಖ್ಯವಾಗಿರುವಂತಹದ್ದನ್ನು ಕಳೆದುಕೊಂಡಿರಬಹುದು. ಇಂಥದ್ದೇ ತುಂಬಾ ಇನ್ಸಿಡೆಂಟ್ ಇರುತ್ತೆ. ಅದೇನಿದ್ರೂ ನೀವು ನನ್ನ ಹತ್ರ ಶೇರ್ ಮಾಡ್ಕೊಳ್ಬಹುದು, ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಹೀಗೆ ಒಳ್ಳೆಯದು ಕೆಟ್ಟದ್ದು ಎಲ್ಲರ ಲೈಫಲ್ಲಿ ಆಲ್ರೆಡಿ ನಡೆದು ಹೋಗಿರುತ್ತೆ ಅಲ್ವಾ. ಹಾಗೆಯೇ ನೀವು ನಿಮ್ಮ ಹೊಸ ವರ್ಷದಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಇದ್ದರೆ, ಮುಂದೆ ಬರುವಂತಹ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವೇನಾದರೂ ಹೊಸದಾಗಿ ಚೇಂಜಸ್ ಮಾಡ್ಕೊಳ್ಬೇಕು ಅಂತ ಇದ್ದರೆ ಅದನ್ನು ನೀವು ನನಗೆ ಕಮೆಂಟಲ್ಲಿ ಶೇರ್ ಮಾಡಬಹುದು. ನನ್ನ ಲೈಫಲ್ಲಿ ಪಾಸಿಟಿವ್ನೂ ಆಗಿದೆ, ನೆಗೆಟಿವ್ನೂ ಆಗಿದೆ. ಎರಡು ಸಾವಿರದ ಇಪ್ಪತ್ತು ಹೊಸ ವರ್ಷಕ್ಕೆ ನಾನೇನು ಚೇಂಜಸ್ಸನ್ನು ಮಾಡ್ಕೊಳ್ಬೇಕಂತ ಇದ್ದೀನಿ ಅಂತ ಹೇಳಿದರೆ, ನನ್ನ ಫ್ರೆಂಡ್ಸ್ ಏನಿದ್ದೀರಿ ನೋಡಿ, ನಾನು ನಾನು ಇವಾಗ ನಿಮ್ಮ ಜೊತೆ ಅದನ್ನು ಹೇಳಿಕೊಂಡು ನನ್ನ ಅಭಿಪ್ರಾಯವನ್ನು ನಿಮಗೆ ತಿಳಿಸ್ಬೇಕಂತ ಇದ್ದೀನಿ. ನನ್ನ ಕ್ಯಾರೆಕ್ಟರ್ ಹೇಗೆ ಅಂತ ಹೇಳಿದರೆ, ನಾನು ಜನರನ್ನು ನಂಬುದು ಜಾಸ್ತಿ, ತುಂಬ ಬೇಗನೆ ನಂಬಿಡ್ತೀನಿ. ಇನ್ನು ನನಗೆ ಇದೆಲ್ಲ ಹೇಳಲಿಕ್ಕೆ ಮಾತ್ರ ಆಗೋದು, ನನ್ನ ಸ್ವಭಾವನೇ ಇದೇ ಥರ. ನಾನು ಎಲ್ಲರನ್ನೂ ಬೇಗ ನಂಬಿ ಅವರ ಜೊತೆ ಫುಲ್ಲಾಗಿ ಓಪನ್ ಆಗಿ ಇಡ್ತೀನಿ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನು ತಗೊಳ್ಳುವಂತಹ ಮೊದಲನೇ ನಿರ್ಧಾರ ಏನು ಅಂತ ಹೇಳಿದರೆ, ನಾನು ಯಾರನ್ನು ಕೂಡ ನಂಬಲ್ಲ ಅಷ್ಟೇ. ವರ್ಷ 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 ಇದೇ ಥರ ಮೈಂಡಲ್ಲಿ ಇಟ್ಕೊಂಡು ಬರೋದೇ. ನಾನು ಕಳೆದ ವರ್ಷವೂ ಹೀಗೆ, ಅದಕ್ಕಿಂತ ಮುಂಚೆ ವರ್ಷವೂ ಹೀಗೆ. ಇನ್ನು ಯಾರನ್ನು ನಂಬಾರ್ದು ನಂಬಾರ್ದು ನಂಬಾರ್ದು. ಆದರೆ ಯಾರಾದರೂ ನಮ್ಮ ಲೈಫಿಗೆ ಒಬ್ಬರು ಬಂದರೆ ಓಕೆ, ಇದು ಸೆಟ್, ಇದು ಪರ್ಫೆಕ್ಟ್, ನಮಗೆ ಎಲ್ಲ ರೀತಿಯಲ್ಲಿ ಓಕೆ ಅಂತ ಎತ್ತಿ ತಲೆ ಮೇಲೆ ಕೂರಿಸ್ಕೊಳ್ತೀವಿ. ಈ ತಪ್ಪನ್ನ ಎರಡು ಸಾವಿರದ ಇಪ್ಪತ್ತೈದರಲ್ಲಾದರೂ ನಾನು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಯಾರನ್ನಾದರೂ ಒಳ್ಳೆಯವರು ಅಂತ ಹೇಳಿ ನಂಬಿದರೆ ಮುಂದೆ ಟೈಮ್ ಹೋಗ್ತಾ ಹೋಗ್ತಾ ಇದ್ದ ಹಾಗೆ ಬೆನ್ನಿಗೆ ಚೂರಿ ಹಾಕೋರೇ ಜಾಸ್ತಿ ಅಲ್ವಾ? ಸೊ ನಂಬಿಕೆನೇ ಯಾರ ಮೇಲೆ ಇಟ್ಟುಕೊಳ್ಬಾರ್ದು ಅನ್ನುವಂತಹ ಒಂದು ಮೈಂಡ್ ಸೆಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಮೆಂಟಲಿ ಇದರಿಂದ ಸಫರ್ ಆಗುವವರು ಕೂಡ ನಾವೇ ಅಲ್ವಾ? ಎಷ್ಟು ಬೇಕು ಅಷ್ಟೇ, ಅಷ್ಟರಲ್ಲೇ ಇರೋದು ಒಳ್ಳೆಯದು ಅನ್ನುವಂತಹ ಹೊಸ ಪಾಠವನ್ನು ನಾನು ಕಲ್ತ್ಕೊಂಡಿದ್ದೀನಿ. ನಾನು ಹೇಳಿರುವಂತಹದ್ರಲ್ಲಿ ಏನಾದರೂ ಬೇಜಾರಿದ್ದರೆ ಕ್ಷಮಿಸಿಬಿಡಿ ಫ್ರೆಂಡ್ಸ್. ನಿಮ್ಮದೇನಾದರೂ ಒಪಿನಿಯನ್ಸ್ ಇದ್ದರೆ ನನ್ನ ಜೊತೆ ಶೇರ್ ಮಾಡ್ಕೊಳ್ಬಹುದು, ಮತ್ತು ಕಮೆಂಟ್ ಕೂಡ ಮಾಡ್ಕೊಳ್ಬಹುದು. ಏನಾದರೂ ಹೇಳೋದಿದ್ದರೆ ಕಮೆಂಟ್ ಮಾಡಲು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ thanks and bye bye friends.